ನಮಸ್ತೆ, Tv twenty kannada ವಾಹಿನಿಗೆ ಸ್ವಾಗತ. ಕಲ್ಟ್ ಸಿನಿಮಾ ರಿಲೀಸ್ ಒಳಗಡೆ ನಟ ದರ್ಶನ್ ಅವರು ಜೈಲಿಂದ ಹೊರಗೆ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ದರ್ಶನ್ ಅಣ್ಣ ಆದಷ್ಟು ಬೇಗ ಜೈಲಿಂದ ಹೊರಗೆ ಬರಲಿ ಅಂತ ಪ್ರತಿದಿನ ಪ್ರತಿ ಕ್ಷಣ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಸಚಿವ ಜಮೀರ್ ಪುತ್ರ ಕಲ್ಟ್ ಸಿನಿಮಾ ನಟ ಜಾಹಿದ್ ಖಾನ್ ಹೇಳಿದ್ದಾರೆ. ಹೊಸಪೇಟೆಯಲ್ಲಿ ಮಾತನಾಡಿದ್ರು. ಜನವರಿ ಇಪ್ಪತ್ಮೂರಕ್ಕೆ ಕಲ್ಟ್ ಸಿನಿಮಾ ಬಿಡುಗಡೆ ಆಗುತ್ತೆ. ಸಿನಿಮಾ ಪ್ರಚಾರಾರ್ಥವಾಗಿ ಹೊಸಪೇಟೆಗೆ ಆಗಮಿಸಿದ ವೇಳೆ ಜಾಹಿದ್ ಖಾನ್ ಹೇಳಿದ್ರು, ದರ್ಶನ್ ಅವರನ್ನ ನಾನು ಬಾಯಿ ಮಾತಿನಿಂದ ಅಣ್ಣ ಅಂತ ಕರೆಯೋಲ್ಲ. ನಿಜ ಜೀವನದಲ್ಲಿ ನಂಗೆ ಅಣ್ಣ ಅಂತ ಯಾರೂ ಇಲ್ಲ. ಆ ಜಾಗವನ್ನ ದರ್ಶನ್ ಅವರು ತುಂಬಿಕೊಂಡು ಕರ್ತವ್ಯ ನಿರ್ವಹಿಸಿದ್ರು. ಅವರು ಈಗ ಜೈಲಲ್ಲಿ ಇರೋದು ಬೇಜಾರಾಗುತ್ತೆ. ನನ್ನ ಮೊದಲನೇ ಸಿನಿಮಾಕ್ಕೆ ನಂಗೆ ಅಣ್ಣನ ಹಾಗೆ ದರ್ಶನ್ ಅವರು ಬೆನ್ನೆಲುಬಾಗಿ ನಿಂತಿದ್ರು. ಈಗ ಎರಡನೇ ಸಿನಿಮಾ ವೇಳೆ ಇಲ್ಲದೆ ಇರೋದು ಬಹಳ ಬೇಜಾರಾಗಿದೆ. ಅವರು ಇದ್ದಿದ್ರೆ ನಂಗೆ ಎನರ್ಜಿ ಜಾಸ್ತಿ ಆಗ್ತಾ ಇರ್ತಿತ್ತು. ಇಲ್ಲಿಯ ತನಕ ನಾನು ದರ್ಶನ್ ಅವರನ್ನ ಜೈಲಿಗೆ ಹೋಗಿ ಭೇಟಿ ಆಗಿರಲಿಲ್ಲ. ಸಿನಿಮಾ ರಿಲೀಸ್ ಒಳಗೆ ದರ್ಶನ್ ಅವರು ಹೊರಗೆ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಬರ್ಲಿಲ್ಲ ಅಂದ್ರೆ ನಾನೇ ಪರ್ಮಿಷನ್ ತೆಗೆದುಕೊಂಡು ಜೈಲಿಗೆ ಹೋಗಿ ದರ್ಶನ್ ಅವರನ್ನ ಭೇಟಿಯಾಗಿ ಆಶೀರ್ವಾದ ತೆಗೆದುಕೊಂಡು ಕಲ್ಟ್ ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ ನಟ ಜಾಹಿದ್ ಖಾನ್ ಹೇಳಿದ್ದಾರೆ.
ಬೇಜಾರಾಗತ್ತೆ ಸರ್. ಯಾಕಂದ್ರೆ ಒಂದು <clears throat> ನನಗೆ ನಿಜ ಜೀವನದಲ್ಲಿ ನನಗೆ ಅಣ್ಣ ಅಂತ ಯಾರು ಇಲ್ಲ. ಆ ಆ ಜಾಗನ ಅವ್ರು ತುಂಬಿಕೊಂಡ್ರು, ಅದನ್ನ ಅವರು ಅವ್ರ ಕರ್ತವ್ಯನ ಅವ್ರು ನಿಭಾಯಿಸಿದ್ರು. ಸೊ ನನ್ನ ಮೊದಲನೇ ಸಿನಿಮಾಗೆ ಒಂದು ಬೆನ್ ಹಿಂದೆ ಒಂದು ಅಣ್ಣನಾಗಿ ಅವ್ರು ನಿಂತ್ಕೊಂಡ್ರು. ಆ, ಈ ಸಿನಿಮಾದಲ್ಲಿ ಅವ್ರು ಇಲ್ಲ. ಏನಕ್ಕಂದ್ರೆ ಪಾಪ ಅವ್ರದ್ದೇ ಅವ್ರದ್ದೇ ಆದಂಥ ನೋವುಗಳು, ಅವ್ರದ್ದೇ ಆದಂಥ ಪ್ರಾಬ್ಲಮ್ಗಳು ಇದೆ, ನಿಮ್ಗೆಲ್ರಿಗೂ ಗೊತ್ತ ಹಾಗೆ. ಆ, ಬೇಜಾರಾಗತ್ತೆ ಸರ್, ಮಿಸ್ ಮಾಡ್ಕೊಳ್ತಾ ಇರ್ತೀನಿ ಅವ್ರಿಗೆ ಪ್ರತಿ ಕ್ಷಣನೂ ಪ್ರತಿ ನಿಮಿಷನೂ. ಯಾಕಂದ್ರೆ ಅವ್ರು ಇರ್ತಿದ್ರೆ ಇನ್ನೂ ಒಂದ್ ಸ್ವಲ್ಪ ನನಗೆ ಜಾಸ್ತಿ ಹುಮ್ಮಸ್ಸ, ಒಂದ್ ಸ್ವಲ್ಪ ಎನರ್ಜಿ ಇನ್ನೂ ಜಾಸ್ತಿ ಇರ್ಬೋದೇನೋ.
ಪರ್ಮಿಷನ್ ತಗೊಂಡು ಏನಾದ್ರು ದರ್ಶನ ಭೇಟಿ ಮಾಡಿ ಸಿನಿಮಾ ರಿಲೀಸ್ ಇದೆ ಅಂತ ಏನಾದ್ರು ಮಾಹಿತಿ ಕೊಡ್ತೀರಾ?
ಸರ್, ಇಲ್ಲಿವರೆಗೂ ನಾನು ಹೋಗಿರ್ಲಿಲ್ಲ ಸರ್.
ಪರ್ಮಿಷನ್ ತಗೊಂಡು ಏನಾದ್ರು?
ಖಂಡಿತ ಹೋಗ್ತೀನಿ ಸರ್. ನನಗೇನೋ ನಿರೀಕ್ಷೆ ಇದೆ, ನನ್ನ ಸಿನಿಮಾ ರಿಲೀಸ್ ಮುಂಚೆ ಅವರು ಜೈಲಿಂದ ಆಚೆ ಬರ್ತಾರೆ ಅಂತ ಹೇಳಿ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾನೆ ಇದ್ದೀನಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ನಾನಂತೂ ಹೋಗಿ ಹೋಗ್ತೀನಿ ಸರ್. ಏನಂದ್ರೆ ಸಿನಿಮಾ ರಿಲೀಸ್ ಮಾಡೋ ಮುಂಚೆ ಅವ್ರಿಗೆ ಅಣ್ಣ ಅಂತ ಸುಮ್ಮನೆ ಬಾಯಿ ಮಾತು ಹೇಳೋದಲ್ಲ, ಅದನ್ನ ನಾವು ಹಂಗೆ ನನ್ನ ತಮ್ಮ ಆಗಿ ಅವ್ರಿಗೆ ಅಷ್ಟೇ ಗೌರವ ಕೊಡಬೇಕು. ಸೊ ನಂದು ಎರಡನೇ ಸಿನಿಮಾ ಚಿತ್ರ ಆಚೆ ಬರೋ ಮುಂಚೆ ನಾನು ಥಿಯೇಟರ್ಗೆ ಹೋಗಿ ಭೇಟಿ ಮಾಡಿ ಅವ್ರ ಆಶೀರ್ವಾದ ತಗೊಂಡೇ ಬರ್ತೀನಿ ಸರ್.
ಸರ್, ಇದು ನಿಮ್ಮ ವೈಯಕ್ತಿಕ ಪ್ರಶ್ನೆ ಸರ್. ಹಂಪಿ ಯೂನಿವರ್ಸಿಟಿ ಹೋಗಿದ್ದೀರಾ? ನೀವು ಪುಸ್ತಕಗಳನ್ನು ನೋಡಿದರೆ ಯಾವ ಹೊಸ ಪುಸ್ತಕ ಬಂದಿದೆ ಅಂತ. ನೀವು ಪುಸ್ತಕ ಪ್ರೇಮಿನ sir?
Sir, first of all ನಾನು ಅಷ್ಟೊಂದು ಓದಲ್ಲ. ಅಂದ್ರೆ ಟೈಮ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪ ಓದ್ತೀನಿ. ಏನಕ್ಕಂದ್ರೆ ನಂದು ಇರೋ ಶೆಡ್ಯೂಲ್ಸ್ಗೆ, ನನ್ಗಿರೋ ಕೆಲಸಕ್ಕೆ ಸ್ವಲ್ಪ ಬುಕ್ಸ್ಗಳು ಓದೋದು ಕಮ್ಮಿ ನಾನು.
ವಿದ್ಯಾರ್ಥಿಗಳು ಭೇಟಿಯಾಗಿದ್ದೀರಾ?
ಹೌದು ಹೌದು ಹೌದು.
ಏನಕ್ಕೋಸ್ಕರ?
ಅದೇ ಪ್ರಚಾರಕ್ಕೆ, ಸಿನಿಮಾ ಬಗ್ಗೆ ಹೇಳೋಣ, ತಿಳ್ಸೋಣ, ಹಾಡುಗಳು ನಮ್ದು ಏನ್ ಹೊರಗಡೆ ಬಂದಿದ್ಯೋ ಅದೆಲ್ಲ ಅವ್ರಿಗೆ ತೋರಿಸಿ ಈ ತರ ಡೇಟ್ಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡಿದ್ವಿ ಸರ್.
ಸರ್, ಈಗ ಆಡಿಯನ್ಸ್ಗೆ ಒಂದು ಕನ್ಫ್ಯೂಷನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ Tv twenty Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ವಾಹಿನಿಯನ್ನು ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತೆರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತೊಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ಎಂಬತ್ತನೇ ನಂಬರ್ನಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ Tv twenty Kannada ವಾಹಿನಿಯೂ ಲಭ್ಯ.